Love triangle ಅನ್ನೋದು ಈಗಿನ ಕಾಲದ ಟ್ರೆಂಡ್ ಮಾತ್ರ ಅಲ್ಲ, ಹಿಂದಿನ ಕಾಲದ ಕೂಡ ಹೌದು.
ಆ ಥರದ್ ಒಂದು ಲವ್ ಟ್ರಯಾಂಗಲ್ನಲ್ಲಿ ಸಿಲುಕಿದ್ದಾರೆ ನಮ್ಮ ನಾಯಕ ಹಾಗೂ ನಾಯಕಿಯರು. ಇತ್ತ ತನ್ ಗಂಡ ಬರೋದನ್ನ ಕಾಯ್ತಾ ನಿದ್ದೆಗ್ ಜಾರಿರೋ ಹೀರೋಯಿನ್ ಗಂಡನ್ ಜೊತೆಗೆ ಕನ್ಸ್ನಲ್ಲಿ ಈ ರೊಮ್ಯಾಂಟಿಕ್ ಹಾಡನ್ನ ಹಾಡ್ತಾರೆ. ಕಾದಂಬರಿ ಆಧಾರಿತ ಎರಡು ಕನಸು ಚಿತ್ರದ ಹೀರೋ ನಮ್ ಅಣ್ಣೋರು, ಹೀರೋಯಿನ್ಸ್ ಮಂಜುಳಾ ಹಾಗೂ ಕಲ್ಪನಾ ಅವರು. ಸೂಪರ್ ಆಗಿ ಸಂಯೋಜನೆ ಮಾಡಿರೋರು ರಾಜನ್ ನಾಗೇಂದ್ರ ಅವರಾಗಿದ್ರೆ, ಸೊಗಸಾಗಿ ಬರೆದಿರೋರು ಚಿ ಉದಯಶಂಕರ್ ಅವರು. ಇನ್ನು ವಂಡರ್ಫುಲ್ ಆಗಿ ಹಾಡಿರೋರು ನಮ್ಮ ಪಿ ಬಿ ಶ್ರೀನಿವಾಸ್ ಹಾಗೂ ಎಸ್ ಜಾನಕಿ ಅಮ್ಮ ಅವರು. ಇದು ನಮ್ಮ ಮೊದಲನೆಯ ಹಾಡು.
ಮತ್ತೊಂದು ಹಾಡಿನ ಬಗ್ಗೆ ಹೇಳೋದಾದ್ರೆ, ನಮ್ದು ಜನ್ಮ ಜನ್ಮದ ಪ್ರೇಮ ಅಂತ ಕಟ್ ಕತೆನ ಹೀರೋಯಿನ್ಗೆ ಹೇಳ್ತಾ ತನ್ನ ತಂಗಿಗೆ ಆಗಿದ್ದ ಅನ್ಯಾಯಕ್ಕೆ ನ್ಯಾಯ ಪಡೆಯೋ ಎಫರ್ಟ್ಸ್ ಹಾಕ್ತಿರ್ತಾನೆ ನಮ್ ಹೀರೋ. ಇಲ್ಲಿ ಹಳೆ ಜನ್ಮದ ಲವ್ ಸ್ಟೋರಿ ಹೇಳ್ಕೊಂಡ್ ಬರೋ ಹೀರೋ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರಾಗಿದ್ರೆ, ಲವ್ ಸ್ಟೋರಿ ಕೇಳಿ ಕನ್ಫ್ಯೂಸ್ ಆಗಿರೋ ಹೀರೋಯಿನ್ ಆರ್ತಿ ಅವರು. ಅಂಡ್ ಇದು ರಾಜ ನನ್ನ ರಾಜ ಚಿತ್ರದ್ದಾಗಿದೆ. ಈ ಹಾಡನ್ನ ಹಾಡಿರೋದು ನಮ್ಮ ಅಣ್ಣವರು ಹಾಗೂ ಎಸ್ ಜಾನಕಮ್ಮನವರಾಗಿದ್ರೆ, ಬರ್ದಿರೋದು ಚಿ ಉದಯಶಂಕರ್ ಅವರು. ಹಾಗೆ ಸಂಗೀತ ಸಂಯೋಜನೆ ಮಾಡಿರೋದು ಜಿ ಕೆ ವೆಂಕಟೇಶ್ ಅವರು.
ತಂ ನಂ ತಂ ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ, ಹೋ ಸೋತಿದೆ.
ಕೈಯಲ್ಲಿ ಕುಣಿವ ಈ ಹೊನ್ನ ಬಳೆಯ ಗಲ್ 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 ತಾಳಕ್ಕೆ ನನ್ನಿದೆಯ ವೀಣೆ ತನ್ನಂತೆ ತಾನೆ ತಂ ನಂ ತಂ ನಂ ಎಂದಿದೆ. ಘಲ್ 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 ತಾಳಕ್ಕೆ ತಂ ನಂ ತಂ ನಂ ಎಂದಿದೆ.
ನೀ ಸನಿಹಕ್ಕೆ ಬಂದರೆ ತನು ಇದು ನಡುಗುತ್ತಿದೆ, ಏತಕ್ಕೆ ಎದೆ ಝಲ್ಲೆಂದಿದೆ.
ಆಹಾ ಒಲಿದಿಹ ಜೀವವು ಬೆರೆಯಲು ಮನಹೂವಾಗಿ ತನು ಕೆಂಪಾಗಿ ನಿನ್ನ ಕಾದಿದೆ. ಆಹಾ ತರಾರಾರಾ ತತಾ ತತ್ತ ತತ್ತರರರರ.
ಈ ಯುಗ ಉರುಳಿ ಯುಗ ಬರಲಿ, ಪ್ರತಿ ಜನುಮದಲ್ಲೂ ನಲ್ಲೇ ಬೆರೆತಿರುವ ಜೀವಗಳು ಎಂದೆಂದು ಒಂದು.
ಈ ಮಾತಿನ ಮೋಡಿಗೆ ಸೋದೆನು, ತನುವು ಮನವು ಇಂದು ನಿಂದಾಗಿದೆ ಆಸೆಯು.
ಎದೆಯ ತುಂಬ ತುಂಬಿ ಏನೋ ಉಲ್ಲಾಸ, ಏನೋ ಸಂತೋಷ ಇದೇನೋ.
ಏನೋ ಉಲ್ಲಾಸ, ಏನೋ ಸಂತೋಷ ಇದೇನೋ. ತನುವು ಮನವು ಇಂದು ನಿಂದಾಗಿದೆ.
ಹಾ ಹೇ ಆಹಾ.